ಮೂಗ ಖ್ಯಾತಿಯ ಹುಲಿಯ ಸೆರೆ. ನಡು ರಸ್ತೆಯಲ್ಲಿ ಪ್ರತ್ಯಕ್ಷಗೊಂಡಿದ್ದ ಹುಲಿಯನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾದ ಅರಣ್ಯ ಇಲಾಖೆ. ಕಳೆದ ಕೆಲ ದಿನಗಳ ಹಿಂದೆ ನಾಲ್ಕೇರಿ ಕುಟ್ಟ ಪಲ್ಲೇರಿ ರಸ್ತೆಯಲ್ಲಿ ಹುಲಿಯ ದರ್ಶನ. ಮುಖ್ಯ ರಸ್ತೆಯ ಮಧ್ಯದಲ್ಲಿಯೇ ಕುಳಿತುಕೊಂಡು ಸಾರ್ವಜನಿಕರಿಗೆ ಭಯಪಡಿಸಿದ್ದ ಹುಲಿ. ಹುಲಿಯ ಸಂಚಾರದ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ಕಂಡುಬಂದ ಹಿನ್ನೆಲೆ ಅರಣ್ಯ ಇಲಾಖೆಯಿಂದ ಕಾರ್ಯಾಚರಣೆ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ಕುಂತೂರು ಅರಣ್ಯದಲ್ಲಿ ಸೆರೆಯಾದ ಮೂಗ ಖ್ಯಾತಿಯ ಹುಲಿ. ಸೆರೆಯಾದ ಹುಲಿಯು ಹನ್ನೊಂದು ವರ್ಷದ ಪ್ರಾಯದ್ದಾಗಿದ್ದು, ಚಿಕಿತ್ಸೆ ಬಳಿಕ ಬನ್ನೇರುಘಟ್ಟ ಜೈವಿಕ ಘಟಕಕ್ಕೆ ರವಾನೆ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ಸಿಸಿಎಫ್ ಸೀಮಾ ಮಾರ್ಗದರ್ಶನದಲ್ಲಿ ಹುಲಿಯ ಸೆರೆ ಹಿಡಿದ ಸಿಬ್ಬಂದಿಗಳು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.